ಆಸೆಯ ಹೊಂಡ ಎಷ್ಟು ಹಿಗ್ಗಿಸ್ತೀಯ ಅಷ್ಟು ಹಿಗ್ಗುತ್ತಾ ಹೋಗುತ್ತೆ. ಇಲಾಸ್ಟಿಕ್ ಅವು. ನೀನು ಹಿಗ್ಗಿಸ್ತಾ ಹೋಗೋದು ಹಂಗೆ ಹಿಗ್ಗುತ್ತಾನೆ ಹೋಗುತ್ತೆ. ನಾವು ಓಡಾಡ್ತಿದೀವಲ್ಲ ಕಿ ಭಾರತ 2030ಯಲ್ಲಿ GDP ಇಷ್ಟಾಗುತ್ತೆ, 2040ಯಲ್ಲಿ ಇಷ್ಟಾಗುತ್ತೆ. ಪತಾ भी है इसका अर्थ क्या होता है? इसका अर्थ महाविनाश होता है. ಭಾರತ ಒಂದು ವೇಳೆ ಅಮೆರಿಕದಷ್ಟು ಭೋಗ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಈಗಿರೋ ಪೃಥ್ವಿಯ 17 ಪೃಥ್ವಿಗಳು ಬೇಕಾಗುತ್ತೆ. ಆತ್ಮಾನುಶಾಸನದ ಉತ್ಕೃಷ್ಟ ಶ್ಲೋಕಗಳಲ್ಲಿ ಒಂದಿದೆ ಇದು, 36ನೇ ಶ್ಲೋಕ. ಎಲ್ಲರೂ ಯಾರು ಕೇಳ್ತಾ ಇದ್ರಲ್ಲ ನನ್ನ ಮನೆಯಲ್ಲಿ ಯಾವುದನ್ನ ಬರೆದಿಡೋದು ಅಂತ, ಈ ಶ್ಲೋಕನ ಬರೆದಿಡೋದು ಆಗಿದೆ. 36ನೇ ಶ್ಲೋಕ. ಆಶಾಗರ್ತಃ ಪ್ರತಿ ಪ್ರಾಣಿ ಯಸ್ಮಿನ್ ವಿಶ್ವಮಣೂಪಮಂ ಕಸ್ಯ ಕಿಂ ಕಿಯದಾಯಾತಿ ವೃಥಾ ವೋ ವಿಷಯೈಷಿತಾ. ಆಶಾಗರ್ತಃ ಪ್ರತಿ ಪ್ರಾಣಿ ಯಸ್ಮಿನ್ ವಿಶ್ವಮಣೂಪಮಂ ಕಸ್ಯ ಕಿಂ ಕಿಯದಾಯಾತಿ ವೃಥಾ ವೋ ವಿಷಯೈಷಿತಾ. ಏನ್ ಹೇಳ್ತಿದ್ದಾರೆ? ಆಶಾಗರ್ತಃ ಪ್ರತಿ ಪ್ರಾಣಿ, ಪ್ರತಿ ಪ್ರಾಣಿ, ಪ್ರತಿಯೊಂದು ಪ್ರಾಣಿ ಹೆಂಗಿದೆ? ಆಶಾಗರ್ತಃ, ಆಸೆ ಎನ್ನುವಂತಹ ಹೊಂಡವನ್ನ, ಆಸೆ ಎನ್ನುವಂತಹ ದೊಡ್ಡ ಹಳ್ಳವನ್ನ ಪ್ರತಿಯೊಂದು ಜೀವಿ ಹೊಂದಿದೆ. ಪ್ರತಿಯೊಂದು ಜೀವಿಯಲ್ಲಿ ಆಸೆ ಎಂಬ ದೊಡ್ಡ ಹೊಂಡ ಇದೆ. ಆಶಾಗರ್ತಃ ಪ್ರತಿ ಪ್ರಾಣಿ ಯಸ್ಮಿನ್, ಯಾವುದರಲ್ಲಿ, ಯಾವ ಹೊಂಡದಲ್ಲಿ, ಯಾವ ಹೊಂಡ? ಪ್ರತಿಯೊಂದು ಪ್ರಾಣಿಯ ಮನಸ್ಸಿನಲ್ಲಿ ಯಾವ ಒಂದು ಹೊಂಡ ಇದೆ ಅದರಲ್ಲಿ, ಯಸ್ಮಿನ್ ಅದರಲ್ಲಿ, ವಿಶ್ವಂ ಇಡೀ ವಿಶ್ವ, ಅಣುಪಮಂ ಅಣು ಸಮಾನ ಇದೆ. ಆ ಹೊಂಡದಲ್ಲಿ ತಂದು ಇಡೀ ವಿಶ್ವವನ್ನು ಹಾಕಿದ್ರೆ ಅದು ಅಣು ಸಮಾನ ಇದೆ. बोलो क्या कहते हैं आचार्य? कैसे कैसे श्लोक है।
अब भी जीवन नहीं बदला तो कब बदलेगा फिर? ಆಶಾಗರ್ತಃ ಪ್ರತಿ ಪ್ರಾಣಿ, ಪ್ರತಿ ಪ್ರಾಣಿ, ಯಾವ ಪ್ರಾಣಿನೂ ಬಿಡಲಿಲ್ಲ. ಏಕೇಂದ್ರಿಯ ಸೆ ಲೇಕರ್ ಪಂಚೇಂದ್ರಿಯ ತಕ್ ಸಂಸಾರದ ಪ್ರತಿಯೊಂದು ಪ್ರಾಣಿಯ ಮನಸ್ಸಿನಲ್ಲಿ ಆಸೆ ಎಂಬ ಹೊಂಡ ಇದೆ. ಆ ಹೊಂಡ ಎಷ್ಟು ದೊಡ್ಡದಿದೆ ಅಂದ್ರೆ ಅದರಲ್ಲಿ ಪ್ರಪಂಚದ ಎಲ್ಲಾ ವಸ್ತುಗಳನ್ನು ತಂದು ಹಾಕಿದ್ರೂ ಆ ವಸ್ತುಗಳು ಅಣು ಸಮಾನ ಇದೆ. ಆಚಾರ್ಯ ಹೇಳ್ತಾರೆ, ಕಸ್ಯ ಕಿಂ ಕಿಯದಾಯಾತಿ. ಹಾಗಾದ್ರೆ ಕಸ್ಯ ಯಾರಿಗೆ, ಕಿಯತ್ ಎಷ್ಟು, ಆಯಾತಿ ಹಾಗಾದ್ರೆ ಯಾರಿಗೆ ಎಷ್ಟು ಕೊಡೋದು, ಯಾರಿಗೆ ಎಷ್ಟು ಬರೋದು? ವೃಥಾವೋ ವಿಷಯೇಷಿತ. ಹಾಗಾಗಿ ವಿಷಯಗಳ ಅಭಿಲಾಷೆ ವ್ಯರ್ಥ ಇದೆ. ಸಂಕ್ಷಿಪ್ತವಾಗಿ ಎಷ್ಟು ಮಾರ್ಮಿಕವಾದ ತತ್ವವನ್ನು ಹೇಳ್ತಾ ಇದ್ದಾರೆ. ಪ್ರಪಂಚದಲ್ಲಿ ಭೋಗ ವಸ್ತುಗಳಂತೂ ಲಿಮಿಟೆಡ್ ಇದೆ. ಮತ್ತೆ ನಿನ್ನ ಆಸೆಯ ಹೊಂಡ ಎಷ್ಟು ದೊಡ್ಡದಿದೆ ಕಿ ಪ್ರಪಂಚ ಎಲ್ಲ ತಂದು ಸುರಿದ್ರು ಸಾಕಾಗ್ತಾ ಇಲ್ಲ. ऐसा है कि नहीं बोलो? शुरू कब से हुए थे तुम? शुरू कब से हुए थे? जब नंगे आए थे, तब से शुरू हुआ था ना मामला। ಅವಾಗಿಂದ ವಿಚಾರ ಶುರುವಾಗಿತ್ತು. ಹೆಂಗ್ ಬಂದಿದ್ದೆ? ನಗ್ನವಾಗಿ ಬಂದಿದ್ದೆ. तो ಅಲ್ಲಿಂದ ವಹಾं से जो शुरू हुआ ना मामला, तो ಪ್ರಾರಂಭದಲ್ಲಿ ಏನನ್ನಿಸ್ತು ಕಿ ಸ್ವಲ್ಪ ಸಿಕ್ಕರೆ ಸಾಕು, ಕಿ ಊಟ, ಜನ್ಮ ಆದ ತಕ್ಷಣನೇ ಹೊಟ್ಟೆ ಹಸಿತಾ ಇದೆ, ತೋ ಹೊಟ್ಟೆಗೆ ಆಹಾರ ಬೇಕಿದೆ. ಆಹಾರ ಸಿಕ್ಕ ತಕ್ಷಣ ಸಾಕಪ್ ಠೀಕೆ. ಅದಾದ್ಮೇಲೆ ಮಾಮೂಲ ಹೆಂಗೆ ಮುಂದೆ ವಿಚಾರ ಹೆಂಗೆ ಹಬ್ಕೊಂಡು ಹೋಗುತ್ತೆ. ಮೊದಲು 2 ಹನಿ ಸಾಕಿತ್ತು, 4 ಹನಿ ಬೇಕಾಯ್ತು. ಫೋನು ಎಸೆ ಶುರು. ಆಮೇಲೆ ಒಂದು 100 ml, ಆಮೇಲೆ ಮನೆಯಲ್ಲಿ ಇಡೀ ಮನೆ, ಆಮೇಲೆ ಪಕ್ಕದ ಮನೆ, ಆಮೇಲೆ ಮಹಾಸಾಗರ. ಆಸೆಯ ಹೊಂಡ ಎಷ್ಟು ಹಿಗ್ಗಿಸ್ತೀಯ ಅಷ್ಟು ಹಿಗ್ಗುತ್ತಾ ಹೋಗುತ್ತೆ. ಇಲ್ಯಾಸ್ಟಿಕ್ ಅವು.
ನೀನ್ ಹಿಗ್ಗಿಸ್ತಾ ಹೋಗೋದು ಹಂಗೆ ಹಿಗ್ಗುತ್ತಾನೆ ಹೋಗುತ್ತೆ. अब बताओ, अभी जो दुनिया में चल रहा है ना, ಇವಾಗ ಏನ್ ನಡೀತಾ ಇದೆ, इसका अर्थ भी पता है हम लोगों को? ನಾವು ಓಡಾಡ್ತಿದೀವಲ್ಲ ಕಿ ಭಾರತ 2030ಯಲ್ಲಿ GDP ಇಷ್ಟಾಗುತ್ತೆ, 2040ಯಲ್ಲಿ ಇಷ್ಟಾಗುತ್ತೆ. पता भी है इसका अर्थ क्या होता है? इसका अर्थ महाविनाश होता है. ಅಮೆರಿಕದ ಜನಸಂಖ್ಯೆ ಎಷ್ಟಿದೆ? ಭಾರತಕ್ಕೆ ಹೋಲಿಸಿದ್ರೆ ಎಷ್ಟಿದೆ? ಬಹಳ ಕಡಿಮೆ ಇದೆ. ಆದರೆ ಅಮೇರಿಕ ಎಷ್ಟು ಉಪಭೋಗ ಮಾಡುತ್ತೆ, ಎಷ್ಟು ಭೋಗ ಮಾಡುತ್ತೆ, ಅದು ಇಡೀ ಪ್ರಪಂಚದ 17% ಇದೆ. ಭಾರತ ಒಂದು ವೇಳೆ ಅಮೆರಿಕದಷ್ಟು ಭೋಗ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಈಗಿರೋ ಪೃಥ್ವಿಯ 17 ಪೃಥ್ವಿಗಳು ಬೇಕಾಗುತ್ತೆ. ಬೋಲು, ನಾನು ಹೇಳ್ತಾ ಇಲ್ಲ, ಇದು ವಿಜ್ಞಾನಿಗಳೇ ಹೇಳ್ತಾ ಇದ್ದಾರೆ. ಭಾರತ ಒಂದು ವೇಳೆ ಅಮೆರಿಕದಷ್ಟು ಭೋಗ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಇಂತಹ 17 ಪೃಥ್ವಿಗಳು ಬಂದರೂ ಸಾಕಾಗೋದಿಲ್ಲ. ಬೋಲು, ಚಲ್ ಕ್ಯಾ ರಹಾ, ಕಹಾ ದೌಡ್ ರಹೆ ಹಮ್ ಲೋಗ್, ಯಾವ ಕಡೆ ಓಡ್ತಾ ಇದ್ದೀವಿ? ಆಚಾರ್ಯರು ನೇರವಾಗಿ ಒಂದೇ ಪ್ರಶ್ನೆ ಕೇಳುತ್ತಾರೆ, ಕಸ್ಯ ಕಿಂ ಕಿಯದಾಯಾತಿ. ಬೋಲ, ಪೃಥ್ವಿ ಅಂತೂ ಇಷ್ಟೇ ಇದೆ, ಯಾರಿಗೆ ಎಷ್ಟೆಷ್ಟು ಕೊಡೋಣ, ಎಲ್ಲರಿಗೂ ಬೇಕಾಗಿದೆ. ಕಿಸ್ಕೋ ಕಿತನಾ they ಭಾಯಿ? ತುಮ್ನೆ ಪಹಾಡ್ ಖಾ ಲಿಯೇ, ನದಿ ಖಾ ಲಿಯೇ, ಹವಾ ಖಾ ಲಿಯಾ, ಪತ್ಥರ್ ಖಾ ಲಿಯೇ, ಸಬ್ ಖಾ ಲಿಯಾ, अब किसको कितना दे अब बोलो. ನಮ್ಗೇನು ಅನ್ನಿಸ್ತಾ ಇದೆ, ಕರೋ ಇಕಟ್ಠಾ ಕರೋ. ಅರೆ ಇಕಟ್ಠಾ ಕರ್ನೆ ಕೆ ಲಿಯೆ ವಸ್ತು ಭಿ ತೋ ಚಾಹಿಯೆ. ನೀನು ಸಂಗ್ರಹ ಮಾಡ್ಲಿಕ್ಕೆ, ಪುರುಷಾರ್ಥ ಮಾಡ್ಲಿಕ್ಕೆ ತಯಾರಿದ್ಯಪ್ಪ ಸಂಪಾದನೆ ಮಾಡ್ಲಿಕ್ಕೆ, ಆದ್ರೆ ಪ್ರಕೃತಿಯಲ್ಲಿ ವಸ್ತುಗಳೇ ಇಲ್ಲ. ಇದೇ ಅರ್ಥ ಆಗ್ತಿಲ್ಲ ನಮಗೆ. ಬೋಲೋ, ನಾವು ಚಿಕ್ಕೋರಿದ್ದ ಕಲಿಸ್ತಿದ್ರು ಬೋಲ, ಯಾವಾಗ ಪ್ರೈಮರಿ ಸ್ಕೂಲಲ್ಲಿ ಬೋಲೆ, ಕರೆಂಟ್ ಬಿಲ್ ಏನೋ ನೀನು ಕಟ್ತೀಯ, ಆದ್ರೆ ಈ ಕರೆಂಟ್ ಇದೆಯಲ್ಲ, ಇದು ನೈಸರ್ಗಿಕ ಸಂಪನ್ಮೂಲ ಇದೆ, ಇದು ಸುಮ್ಮನೆ ಬರೋದಿಲ್ಲ. ಕಪ್ಪಡಾದೆ ಬಚ್ಪನ್ ಮೇ ನಮ್ಗಿನ್ನೂ ಅರ್ಥ ಆಗ್ತಾ ಇಲ್ಲ.
ಸಂಪಾದನೆ ನೀನು ಮಾಡ್ಲಿಕ್ಕೆ ತಯಾರಿದ್ಯಾ, ಆದ್ರೆ ಪ್ರಕೃತಿಯಲ್ಲಿ ಅಷ್ಟು ವಸ್ತುಗಳೇ ಇಲ್ಲ. ಯಾರಿಗೆ ಎಷ್ಟು ಕೊಡೋದು? ಯಾವ ವ್ಯಕ್ತಿ ಎಲ್ಲಕ್ಕಿಂತ ದೊಡ್ಡ ಶ್ರೀಮಂತ ಕೂತಿದಾನಲ್ಲ, ಅವನ ಜೊತೆಗೆ ಎಲ್ಲರೂ ಕಾಂಪಿಟೇಷನ್ ಮಾಡಕ್ ಶುರು ಮಾಡಿದ್ರೆ ಬೋಲೋ ಕ್ಯಾ ಹೋಗ? जो सबसे अमीर है ना, ಉಸ್ಕಾ ಎಲ್ಲರೂ ಅವನದ್ದೇ ಉಪದೇಶ ತಗೊಳ್ಳೋದು, ಉಸಿ ಕೋ ಫಾಲೋ ಕರೋ. कौन है अभी? वो ಟೆಸ್ಲಾ ವಾಲ है ना, ಅವನಿಗೆ ಎಷ್ಟು ಮಕ್ಕಳಿದ್ದಾರೆ? 12-13 ಮಕ್ಳು ಇರ್ಬೇಕು ಅವನಿಗೆ. तो यही उदाहरण ले लो, ಬಚೆಗಿ ಪೃಥ್ವಿ ಬೋಲೋ. ಇವನದ್ದೇ ಉದಾಹರಣೆ ತಗೊಂಡ್ರೆ ಈ ಪೃಥ್ವಿ ಭೂಮಿ ಉಳಿಯತ್ತೇನು? ಅದಕ್ಕೆ ಈಗ ಮನುಷ್ಯನ ಪ್ರಯತ್ನ ಏನಿದೆ, ಭೂಮಿ ಎಲ್ಲ ಮುಗ್ದೋಗಿದೆ ಕತ್ತೆ, ಚಂದ್ರಗ್ರಹದಲ್ಲಿ ಹೋಗ್ನಿಲ್ಲ ನಾ ಈಗ, ಬುಕಿಂಗ್ ಚಲ್ ರಹಾ ಅಭಿ. ಕ್ಯೂ ಕಿ ಪೃಥ್ವಿನಂತೂ ಹಾಳು ಮಾಡಿ ಆಗೋಗಿದೆ, ಈಗ ಉಳಿಲಿಕ್ಕೆ ಯೋಗ್ಯ ಇಲ್ಲ, ಇದು ವಾಸ ಮಾಡ್ಲಿಕ್ಕೆ ಯೋಗ್ಯ ಇಲ್ಲ ಭೂಮಿ. अभी रिपोर्ट है बेंगलुरु रहने लायक सिटी नहीं रही अब, तो क्या करो, करो बुकिंग. ಅರ್ಥ ಆಗ್ತಿದೆ? ಕಸ್ಯ ಕಿಂ ಕಿಯದಾಯಾತಿ, ಯಾರಿಗೆ ಎಷ್ಟು ಕೊಡೋದು ಮೂಲ. ನಮಗೇನು ಅನ್ನಿಸ್ತಾ ಇದೆ, ನನಗೆ ಶಕ್ತಿ ಇದೆ ಸಂಪಾದನೆ ಮಾಡಕ್ಕಂದ್ರೆ ಸಂಪಾದನೆ ಯಾಕೆ ಮಾಡಬಾರ್ದು, ಸಂಪಾದನೆ ಮಾಡಿ ಭೋಗ ಯಾಕೆ ಮಾಡಬಾರ್ದು, ಇದ್ರಲ್ಲೇನ್ ತಪ್ಪಿದೆ? ಅರೆ ಭಾಯಿ, ಇದರ ಅಂತಿಮ ಗಂತವ್ಯ ಏನಿದೆ ಬೋಲೋ. ಆಶಾಗರ್ತಃ ಪ್ರತಿಪ್ರಾಣಿ, ये आशा का अंतिम पड़ाव क्या है बोलो. ಈ ಆಸೆ ಇದೆಯಲ್ಲ ನಿಂದು, ಈ ಆಸೆಯ ಅಂತಿಮ ಗಂತವ್ಯ ಏನು? ಆಸೆ ಪೂರ್ತಿ ಆಗತ್ತೇನು? ಅಚ್ಚಾ, ಇಲ್ಲಿವರೆಗೆ ಎಷ್ಟೋ ಆಸೆಗಳು ಪೂರ್ತಿ ಆಯ್ತು ತಾನೆ? ಆಸೆ ಅಂತೂ ಪೂರ್ತಿ ಆಯ್ತು, ಆದ್ರೆ ನೀನು ಪೂರ್ತಿ ಆಗ್ಲಿಲ್ಲ. ತುಮ್ ತೋ ಪೂರೆ ಹುಯೆ ಕ್ಯಾ? ಆಶಾ ತೋ ಪೂರಿ ಹುಯಿ, ತುಮ್ ಪೂರೆ ಹುಯೆ? ತುಮ್ ತೋ ಅಧೂರೆ ಸೆ ಅಧೂರೆ. ನೀನಂತೂ ಅಪೂರ್ಣ ಅಪೂರ್ಣ ಅಪೂರ್ಣ. ಎಷ್ಟೆಷ್ಟು ಆಸೆ ಪೂರ್ತಿ ಆಗುತ್ತೆ ಅಷ್ಟಷ್ಟು ಅಪೂರ್ಣ ಆಗ್ತಾ ಹೋಗ್ತಾನೆ.
जितनी आशाओं की पूर्ति हुई उतना अधूरा। ये कितनी विचित्र बात है, है कि नहीं? ಭರ್ತೃಹರಿ ಕಥೆ ಗೊತ್ತಿದೆ ಎಲ್ಲರಿಗೂ. ಭರ್ತೃಹರಿ ಒಬ್ಬ ದೊಡ್ಡ ರಾಜ ಇದ್ದ. ಆಮೇಲೆ ನೀತಿ ಶತಕ ಬರೀತಾನೆ, ವಿಶ್ವ ಪ್ರಸಿದ್ಧ ಇದೆ ಭರ್ತೃಹರಿ ನೀತಿ ಶತಕ. तो ಭರ್ತೃಹರಿ ಜಬ್ ರಾಜ ಥಾ ನಾ, ತೋ ಅವನಿಗೆ ಎಲ್ಲ ರೀತಿಯಾದ ಭೋಗಗಳು ಲಭ್ಯ ಇತ್ತು. ರಾಜ ಥಾ ಭೈ. ಅವನಿಗೇನು ಅಹಂಕಾರ ಆಗೋಯ್ತು ಕಿ ನಾನು ಎಷ್ಟು ಭೋಗ ಇದೆ ಎಲ್ಲ ಭೋಗವನ್ನು ಭೋಗಿಸಿ ಆನಂದವನ್ನು ಪಡ್ಕೊಂಡ್ಬಿಡ್ತೀನಿ. ಉಸ್ಕಾ ಕ್ಯಾ ಚಾಲೆಂಜ್ ಥಾ? ಎಲ್ಲ ಭೋಗಿಸಿದ ಮೇಲೆ ನನಗೆ ಗ್ಯಾರಂಟಿ ಆನಂದ ಸಿಗುತ್ತೆ. ತು ಭೋಗಿಸ್ಲಿಕ್ಕೆ ಶುರು ಮಾಡ್ದ ಅವನು. ಬೋಲು, ನಮಗೇನು ಅನ್ನಿಸ್ತಾ ಇದೆ, ಭೋಗಿಸಿ ಬಿಟ್ರೆ ಅವನೆಲ್ಲ ಆನಂದ ನೋಡ್ಬಿಟ್ಟ. ಅರೆ ಭೋಗನ ಮಹಾ ದುಃಖ ಕಾ ಕಾರಣ ಹೋತಾ ಹೈ. दर दर के ठोकर खाना पड़ता है भोगने के लिए। ಭೋಗಿಸೋದು ಸುಲಭವಾಗಿ ಆಗುತ್ತೇನೋ? ಅರೆ ಭೋಗಿಸ್ಲಿಕ್ಕೂ ತುಂಬಾ ದುಃಖ ಪಡ್ಬೇಕಾಗತ್ತೆ. ಯಾರ್ಯಾರ ಕಾಲ್ ಬೀಳ್ಬೇಕಾಗುತ್ತೆ ಗೊತ್ತಿದೆ, ಯಾರ್ಯಾರು ಗುಲಾಮ ಆಗ್ಬೇಕಾಗುತ್ತೆ ಗೊತ್ತಿದೆ. और बहुत ವಿಚಿತ್ರ ಬಾತ್ ಸೃಷ್ಟಿ ಕಿ. ಸೃಷ್ಟಿ ಹೇಗಿದೆ ಅಂದರೆ, ನೀನ್ ಯಾರ್ಯಾರು ಗುಲಾಮ ಮಾಡ್ಲಿಕ್ಕೆ ಹೋಗ್ತೀಯ, ನೀನೇ ಅವ್ರ ಗುಲಾಮ ಆಗೋಗ್ತೀಯ. ये सृष्टि का नियम है। तुम जिसको भी गुलाम करने जाओ, तुम खुद उसके गुलाम हो जाओगे। ಸೃಷ್ಟಿಯ ನಿಯಮ ಇದೆ ಇದು. ವಿಚಿತ್ರ ಅನಿಸ್ತಾ ಇದೆ. ನಾನು ಯಾರನ್ನ ಗುಲಾಮ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ, ನಾನೇ ಆ ವಸ್ತು ವ್ಯಕ್ತಿಯ ಗುಲಾಮ ಆಗಿ ಹೋಗ್ಬಿಡ್ತೀನಿ. ಓ ಗುಲಾಮ್ ನೈ. ಮನೆಗೊಂದು ಹೊಸ ಗಾಡಿ ತಗೊಂಬಂದೆ, ಕೋನ್ ಕಿಸ್ಕಾ ಗುಲಾಮ್ ಬೋಲೋ. ಅಚ್ಚಾ ਛೋಡೋ, ಮನೆಗೆ ಹೊಸ ವ್ಯಕ್ತಿಯನ್ನ ಕರ್ಕೊಂಬಂದ್ವಿ ಕೆಲಸ ಮಾಡ್ಲಿಕ್ಕೆ, ಕೋನ್ ಕಿಸ್ಕಾ ಗುಲಾಮ್ ಬೋಲೋ. ಪತಾ है ना सबको कौन किसका गुलाम है? ಹೊಸ ಮನೆ ಕಟ್ಟಿದ್ವಿ, तो कौन किसका ಗುಲಾಮ್? ನಾವು ಮನೆ ಗುಲಾಮರು, ಮನೆ ನಮ್ ಗುಲಾಮನ? ಬೋಲೋ.
ಇದು ಸೃಷ್ಟಿಯ ನಿಯಮ ಇದೆ. ಯಾರಿಗೆ ಬಂಧನದಿಂದ ಮುಕ್ತ ಆಗೋದಿದೆಯಲ್ಲ, ಅವರು ಮೊದಲು ಯಾರ್ಯಾರನ್ನ ಗುಲಾಮಾಗಿ ಇಟ್ಕೊಳ್ಳಕ್ಕೆ ಆಸೆ ಇದೆ ಎಲ್ಲರನ್ನೂ ಮುಕ್ತ ಮಾಡೋದು. ನೀನು ಸಹಜವಾಗಿ ಮುಕ್ತ ಆಗ್ಬಿಡ್ತೀಯ. ಇದೇನು ಬೇರೆ ವಸ್ತು, ಬೇರೆ ವ್ಯಕ್ತಿ, ಇದನ್ನ ಬಂಧನದಲ್ಲಿಡೋದು, ಇದರಿಂದ ಸುಖದ ಅಭಿಲಾಷೆ ಮಾಡೋ ಭಾವ ಇದೆಯಲ್ಲ, ಇಲ್ಲೇ ಬಂಧನ ಇದೆ. ಜೀವನದಲ್ಲಿ ಇನ್ನೊಂದು ಹೊಸ ವ್ಯಕ್ತಿ ಬರ್ತಾ ಇದ್ರೆ, ಹೊಸ ವಸ್ತು ಬರ್ತಾ ಇದ್ರೆ ಬರೋ ತಪ್ಪಿಲ್ಲ, ಆದ್ರೆ ಅಭಿಲಾಷೆ ತಪ್ಪಿರಬಾರ್ದು. ಆಚಾರ್ಯ ಹೇಳ್ತಾ ಇದ್ದಾರೆ, ಕೆಲಸ ಮಾಡೋ ತಪ್ಪಿಲ್ಲ, ಕೆಲಸದ ಹಿಂದೆ ಇರೋ ನಿನ್ನ ನಿರೀಕ್ಷೆ ಇದೆಯಲ್ಲ ಅದು ತಪ್ಪಾಗಿರ್ಬಾರ್ದು. ಒಂದು ವೇಳೆ ನಿನ್ನ ನಿರೀಕ್ಷೆ ಏನಿದೆ ಕಿ ಇದರಿಂದ ನಾನು ಪೂರ್ತಿ ಆಗ್ತೀನಿ, ಅಥವಾ ಎಸೆಗೋ ಕಿ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ, ಅವನಿಂದ ನನ್ನ ಒಬ್ಬಂಟಿತನ ದೂರ ಆಗುತ್ತೆ. ऐसे तो होता है ना कि बहुत अकेला अकेला महसूस हो रहा है, तो उठा ले वो किसी को भी जिंदगी में, तो दूर हो जाएगी तन्हाई। ಇದನ್ನೇ ತಾನೇ ನಾವು ಮಾಡ್ತೀವಿ. मार्केट में किसी को भी उठा लिया, कोई भी वस्तु है, कोई भी व्यक्ति है, ವ್ಯಕ್ತಿ भी ನಮಗೋಸ್ಕರ ವಸ್ತುನೇ ಇದೆ, तो उठा ले लिया कि पूरा हो जाएगा. ಮತ್ತೇನಾಗುತ್ತೆ? ಆ ವಸ್ತು ಇವನನ್ನ ಪೂರ್ತಿ ಮಾಡೋದಂತೂ ದೂರ, ಇಲಾಸ್ಟಿಕ್ ಮತ್ತೊಂಚೂರು ಹಬ್ಬಿಸ್ಬಿಟ್ಟು ಹೋಗುತ್ತೆ, ಇವನ ಹೊಂಡ ಮತ್ತೊಂಚೂರು ದೊಡ್ಡದಾಗ್ಬಿಡುತ್ತೆ, ಕಮ್ಮಿ ಏನೂ ಆಗೋದಿಲ್ಲ. तो मानो पावक में घी डाला. तो ये जो आशाओं की पूर्ति का काम चल रहा है, ಇದು ಬೆಂಕಿಯಲ್ಲಿ ತುಪ್ಪ ಸುರಿಯಂಗಿದೆ. ಮತ್ತಷ್ಟು ನಿನ್ನ ಆಸೆ ದೊಡ್ಡದಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಂತೂ ನಾವು ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಿದೆ ಈ ವಿಷಯವನ್ನ. ಮತ್ತು ಮಕ್ಕಳಿಗೆ, ಕುಟುಂಬ ವರ್ಗದವರಿಗೆ ಎಲ್ಲರಿಗೂ ಹೇಳಬೇಕಿದೆ, ಉಪದೇಶ ಕೊಡಬೇಕಿದೆ ಇದನ್ನ. ಲಾಸ್ಟ್ ವೀಕು, ಅದ್ರ ಲಾಸ್ಟ್ ವೀಕ್ ಒಬ್ಬ ಹುಡುಗ ಬಂದಿದ್ದ. ಅವನು ಕೇಳ್ತಾನೆ, ಇದೆಲ್ಲ ಓಕೆ, ನಾನಂತೂ ಸಂಪಾದನೆ ಮಾಡಿ ವರ್ಲ್ಡ್ ಟೂರ್ ಮಾಡ್ಬೇಕಂತ ಇದ್ದೀನಿ, ಅದರಲ್ಲೇನು ತಪ್ಪಿದೆ?
ಒಂದಲ್ಲ ಒಂದು ರೀತಿಯಲ್ಲಿ ಈ ಆಸೆಯ ಹೊಂಡವನ್ನೇ ಪೂರ್ತಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಜೀವನದಲ್ಲಿ ಮಾಡೋದೇನು? ಆಚಾರ್ಯ ಹೇಳ್ತಾರೆ, ಮೋಹಂ ವಿಹಾಯ, ಮೋಹವನ್ನು ಬಿಡೋ, ಕರ್ಮ ಮಾಡು. ಮೋಹವನ್ನು ಬಿಟ್ಟು ಮಾಡಿದ ಪ್ರತಿಯೊಂದು ಕರ್ಮ ನಿನ್ನ ಮನುಷ್ಯ ಭಾವವನ್ನು ಸಾರ್ಥಕ ಮಾಡುತ್ತೆ. ಆಗ ಆ ಮೋಹರಹಿತ ಕರ್ಮಕ್ಕೋಸ್ಕರ ಯಾವ ಸಾಧನಗಳು ಬೇಕಿದೆ ಅದೆಲ್ಲವನ್ನು ಸಂಗ್ರಹ ಮಾಡು, ಅದರಲ್ಲಿ ಸಮಸ್ಯೆ ಇಲ್ಲ. ಕ್ಯಾ मोह रहित यदि कोई काम है तो उसके लिए संग्रह करो ना, कोई समस्या नहीं. ಈಗ ಸಮಸ್ಯೆ ಏನಿದೆ, ಪ್ರಪಂಚದಲ್ಲಿರುವ ಅಧಿಕಾಂಶ ಸಂಪತ್ತು ಯಾರ ಹತ್ರ ಇದೆ, ಯಾರು ಅದನ್ನು ದುರ್ಬಳಕೆ ಮಾಡೋನಿದ್ದಾನೆ. ಸದ್ಬಳಕೆ ಮಾಡುವ ವ್ಯಕ್ತಿಯ ಹತ್ರ ಇಲ್ಲವೇ ಇಲ್ಲ. ಎಲ್ಲಿ ದುರ್ಬಳಕೆ ಆಗುತ್ತೆ ಅಲ್ಲಿಗೆ ವಸ್ತು ಸಾಮಗ್ರಿ ಎಲ್ಲ ಇದೆ. ಹೇಳ್ತಾರೆ, ಇದರಿಂದ ವಿನಾಶ ಆಗುತ್ತೆ. ದಾನ ಮಾಡುವಾಗಲೂ ಏನ್ ಮಾಡ್ತಿದ್ದೀವಿ ನಾವು? ದಾನ ಚರ್ಚೆ ಮಾಡಿದ್ದೀವಿ ನಾವು. ದಾನ ಸಮಯದಲ್ಲೂ ಕೂಡ ವಿಚಾರ ಮಾಡಬೇಕಿದೆ, ಸದ್ಬಳಕೆ ಯಾವುದಿದೆ, ಎಲ್ಲಿ ಮೋಹ ಇಲ್ಲ ಅದು ಸದ್ಬಳಕೆ ಇದೆ. मोह है तो कोई सदुपयोग नहीं हुआ, अहंकार का पोषण बहुत हुआ. ಮತ್ತು ಅಹಂಕಾರವನ್ನು ನೋಡೋದಾದ್ರೆ ಹೆಂಗೆ ನೋಡೋದು? ಯಾರಿಗೆ ಎಷ್ಟು ಬಾಹ್ಯ ವಸ್ತುಗಳ ಅಗತ್ಯ ಅನ್ಸುತ್ತೆ ಅಷ್ಟು ಮೋಹ ಇದೆ, ಮಮತ್ವ ಇದೆ. ಹೇಳಕ್ಕೇನು ಹೇಳ್ತಿದೀವಿ, ನನಗೆ ಅಹಂಕಾರ ಇಲ್ಲ, ನನಗೆ ಯಾವ ವಸ್ತು ಬಗ್ಗೆನೂ ಮೋಹ ಇಲ್ಲ. ಮತ್ತೆ ಎಲ್ಲಿ ಕೂತಿದ್ದೀರಿ? ಇದು ನನ್ನ ಚೇರ್ ಇದೆ, ಇಲ್ಲಿ ಕೂತಿದ್ದೀನಿ ನಾನು, ಇಲ್ಲಿ ಬೇರೆ ಯಾರು ಕೂತ್ಕೊಳ್ಳಂಗಿಲ್ಲ. ಅರ್ಥ ಆಗ್ತಿದೆಯಲ್ಲ? ನಮ್ಮ ಮನಸ್ಸಿನ ಅಭಿಪ್ರಾಯಗಳು ನಮಗೆ ಅರ್ಥ ಆಗೋ ಅವಶ್ಯಕತೆ ಇದೆ. ಅದೇ ಮೂಲ ಇದೆ. ಇಲ್ಲಾಂದ್ರೆ ಯಾವ ಆಸೆಯ ಪೂರ್ತಿಯ ಹಿಂದೆ ಹೋಗ್ತಾ ಇದೀವಲ್ಲ, ಅದು ಒಂದೇ ಸಲ ತುಂಬಾ ದೊಡ್ಡ ಶಾಕ್ ಕೊಟ್ಟು ಬಿಡುತ್ತೆ. ಈ ಭೋಗ ಭೋಗಿಸುವ ಸಮಯದಲ್ಲಿನ ವಿಕೃತಿ, ಅದರ ದುಃಖ ನಮಗೆ ಅರ್ಥ ಆದರೆ ನಾವು ನಿಸ್ವಾರ್ಥ ಕೆಲಸ ಮಾಡಲಿಕ್ಕೆ ತಯಾರಾಗ್ಬಿಡ್ತೀವಿ. ನಿರ್ಮಮ, ನಿಸ್ವಾರ್ಥ, ನಿಸ್ಪೃಹ.
ಈ ರೀತಿಯಾಗಿದ್ದು ಯಾವ ಕೆಲಸ ಮಾಡೋದಿದೆ ಅದಕ್ಕೆ ಧ್ಯಾನ ಅಂತ ಕರೆದ್ರು ದ್ರವ್ಯ ಸಂಗ್ರಹದಲ್ಲಿ. ಯಾರು ನಿಸ್ಪೃಹವಾಗಿ ಕೆಲಸ ಮಾಡ್ತಾನೆ ಆ ಕೆಲಸ ಧ್ಯಾನ ಇದೆ. कोई निर्मम होकर के काम करता है तो वो ध्यान है. ಇದು ಶ್ರಾವಕ ಅವಸ್ಥೆಯಲ್ಲಂತೂ ಹಾಗೂ ಉತ್ಕೃಷ್ಟ ಧ್ಯಾನ ಇದೆ. ಯಾವ ಕೆಲಸದ ಹಿಂದೆ ನಮ್ಮ ಯಾವುದೇ ವೈಯಕ್ತಿಕ ಅಭಿಪ್ರಾಯ ಆಸೆ ಇಲ್ಲ, ಅದು ಹಿತಕರ ಕಲ್ಯಾಣಕರ ಕರ್ಮ ಇದೆ, ಅದೇ ಮಾಡಬೇಕಿದೆ. ಅದಕ್ಕೇನು ಹೇಳುತ್ತಿದ್ದಾರೆ? ಶ್ಲೋಕ ಪಾಠ ಮಾಡೋಣ. ಆಶಾಗರ್ತಃ ಪ್ರತಿ ಪ್ರಾಣಿ
आशागतः प्रतिप्राणी
ಯಸ್ಮಿನ್ ವಿಶ್ವಮಣೋಪಮಂ
यस्मिन् विश्वमणोपमम्
ಕಸ್ಯ ಕಿಂ ಕಿಯದಾಯಾತಿ
कस्य किं कियदाति
ವೃಥಾ ವೋ ವಿಷಯೈಷಿತಾ.
यथा वो विषयैषिता।
ಈ ಯಾವ ವಿಷಯಗಳ ಆಸೆ ಇದೆ ಇದು ವ್ಯರ್ಥ ಇದೆ. ಯಾಕಂದ್ರೆ ಇದರ ನಂತರ ಕೂಡ ನಿನಗೆ ನಿರಾಸೆನೇ ಸಿಗೋದಿದೆ. ಜೈಸೆ ಸಮಜೋನ ನಾಟಕ ನಡೀತಾ ಇದೆ, ನಾಟಕ ಮುಗಿದ ಮೇಲೆ ರಂಗಮಂಚ ಹೆಂಗಿರುತ್ತೆ? ಐಸಿ ಹಾಲತ್ ಹೋತಿ ಹೈ ಭೋಗನೆ ಕೆ ಬಾದ್. ಅಥವಾ ಮದುವೆ ನಡೀತಿದೆ, ಮದುವೆ ಮುಗಿದ ಮೇಲೆ ಮ್ಯಾರೇಜ್ ಹಾಲ್ ಹೆಂಗಿರುತ್ತೆ? ಖಾಲಿ ಮಾತ್ರ ನೈ.
कचरा भरा रहता है।
<laughs> ಅರ್ಥ ಆಗ್ತಿದೆಯಲ್ಲ? ಭೋಗ ಭೋಗಿಸಿದ ನಂತರ ಮನುಷ್ಯನ ಪರಿಸ್ಥಿತಿ ಹಿಂಗಿರುತ್ತೆ, ಬಿಲ್ಕುಲ್ ಬಿಖರಾ ಹುವಾ. ಮದ್ಯಪಾನ ಮಾಡಿ ನಂತರ ಏನಾಗುತ್ತೆ? ಹಾಗೆ ಭೋಗಿಸಿದ ನಂತರ ಈ ವ್ಯಕ್ತಿಯ ಸ್ಥಿತಿ ಆಗುತ್ತೆ ಬಿಲ್ಕುಲ್ ವಯಸ್ಸ. ಎಲ್ಲ ವಸ್ತುಗಳು ಆ ಕಡೆ ಈ ಕಡೆ ಚಲಾಪಿಲಿಯಾಗಿದೆ. ಅದೇ ತರ ಭೋಗ ಭೋಗಿಸಿದ ನಂತರ ಈ ವ್ಯಕ್ತಿಯ ಪರಿಸ್ಥಿತಿ ಇರುತ್ತೆ. ಇವನೆಲ್ಲ ಮನಸ್ಸಿನ ಕಲ್ಪನೆಗಳು ಚಲಾಪಿಲಿ ಆಗ್ಬಿಟ್ಟಿದೆ. ಇವನು ಗೊತ್ತಾಗ್ತಿಲ್ಲ ಏನ್ ಮಾಡೋದು ಅಂತ. ಹೋತಾ ಕಿಸಿಕೋ ದೇಖೋ, 60 ವರ್ಷ ಕೆಲಸ ಮಾಡ್ತಾ ಇದ್ರು, ಕೆಲಸ ಬಿಟ್ಟು ಏನೋ ಗೊತ್ತಿಲ್ಲ ಜೀವನದಲ್ಲಿ, ರಿಟೈರ್ಮೆಂಟ್ ಆಯ್ತು.
ಜೀವನದಲ್ಲಿ ಮನೆಯಲ್ಲಿ ಏನ್ ಮಾಡೋದನ್ನು ಗೊತ್ತಿಲ್ಲ, ಕ್ಯಾ ಚಲ್ ರಹಾ ಹೈ. ಈ ಭೋಗಿಸಿದ ನಂತರ ವ್ಯಕ್ತಿಯ ಮನಸ್ಥಿತಿ ಹಿಂಗಾಗ್ಬಿಡುತ್ತೆ, ಕುಚ್ ನೈ ಬಚ್ತಾ. ಆಚಾರ್ಯ ಹೇಳ್ತಾ ಇದ್ದಾರೆ, ಜೀವನಕ್ಕೆ ಸಾರ್ಥಕವಾದ ಕೆಲಸವನ್ನ ಆಯ್ಕೆ ಮಾಡ್ಕೋಬೇಕಿದೆ. ಆ ಸಾರ್ಥಕ ಕೆಲಸದಿಂದ ಮರಳಿ ಏನು ಬೇಕಾಗಿಲ್ಲ, ಆ ಕೆಲಸವೇ ಜೀವನದ ಸಾರ್ಥಕತೆ ಇರಬೇಕು. ಎಸ ಕಾಮ್, ಇದೇ ಕೆಲಸಕ್ಕೆ ಪುಣ್ಯಕರ್ಮ ಅಂತ ಕರೀತಾರೆ. ಹಿಂದೆ ಹೇಳ ಪುಣ್ಯಂ ಕುರುಷ್ವ, ಪುಣ್ಯ ಮಾಡು ಅಂದ್ರೆ ನಿಸ್ವಾರ್ಥ ಕರ್ಮ ಮಾಡು, ವೈ ಪುಣ್ಯ. ಅರ್ಥ ಆಗ್ತಿದೆ? ಚಲೋ, ಸಮಯ ಆಗಿದೆ.